ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ವೆಚ್ಚದ ಎರಡು ಪಾಯಿಂಟ್ ಐದು ಸೊನ್ನೆ ಕೋಟಿಯ ಲೆಕ್ಕವನ್ನು ನೀಡದೆ ಉದ್ಧಟತನ ಮೆರೆಯುತ್ತಿರುವ ಕಸಾಪ ರಾಜ್ಯಾಧ್ಯಕ್ಷ ಮಹೇಶ ಜೋಶಿ ಅವರ ಆರ್ಥಿಕ ಅಶಿಸ್ತು ಮತ್ತು ಸರ್ವಾಧಿಕಾರಿ ಧೋರಣೆ ವಿರುದ್ಧ ಮೇ ಹದಿನೇಳು ರಂದು ಮಂಡ್ಯದಲ್ಲಿನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಪ್ರತಿಭಟನಾ ಜಾಗೃತಿ ಸಮಾವೇಶ ಆಯೋಜಿಸಲಾಗಿದೆ ಎಂದು ರಾಷ್ಟ್ರ ಯುವ ಪ್ರಶಸ್ತಿ ಪುರಸ್ಕೃತ ಕಾರಸವಾಡಿ ಮಹದೇವು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಾಕ್ಟರ್ ಮಹೇಶ್ ಜೋಶಿ ಅಮಾನತು ಮಾಡಿ ಕಸಾಪ ಉಳಿಸಿ ಘೋಷಣೆಯಡಿ ನಡೆಯುವ ಜಾಗೃತಿ ಸಮಾವೇಶದಲ್ಲಿ ನಾಡಿನ ಕಸಾಪ ಆಜೀವ ಸದಸ್ಯರು, ಪ್ರಗತಿಪರ ಸಂಘಟನೆಯ ಮುಖಂಡರು ಹಾಗೂ ಕೆಲವು ಜನಪ್ರತಿನಿಧಿಗಳು ಪಕ್ಷಾತೀತವಾಗಿ ಭಾಗವಹಿಸುವಂತೆ ಮನವಿ ಮಾಡಿದರು. ವಿವಿಧ ಕನ್ನಡಪರ ಜನಪರ ಸಂಘಟನೆಗಳ ಮುಖ್ಯಸ್ಥರು, ಪದಾಧಿಕಾರಿಗಳು ಬೃಹತ್ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸುತ್ತೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡ ಸಾಹಿತ್ಯಾಭಿಮಾನಿಗಳು ಪ್ರತಿಭಟನೆಗೆ ಬೆಂಬಲ ನೀಡಬೇಕು ಎಂದು ಕೋರಿದರು. ಜಿಲ್ಲೆಯ ಅಮೂಲ್ಯ ರತ್ನದಂತಿದ್ದ ಪ್ರೊಫೆಸರ್ ಎಚ್ಎಸ್ ಮುದ್ದೇಗೌಡ ಅವರು ಮಹೇಶ್ ಜೋಶಿ ಅವರ ಬಾಲಂಗೋಚಿಯಂತೆ ಅವರನ್ನು ಸಮರ್ಥಿಸಿಕೊಳ್ಳುತ್ತಿದ್ದು, ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಸಮ್ಮೇಳನ ಮುಗಿದ ಮರುದಿನವೇ ಜಿಲ್ಲಾ ಸಮಿತಿ ವಜಾ ಮಾಡಿದ್ದೇಕೆ? ಮೀರಾ ಶಿವಲಿಂಗಯ್ಯ ಅವರನ್ನು ಹೊರಹಾಕಿದ್ದನ್ನು ಪ್ರಶ್ನಿಸಲು ಬಂದವರ ವಿರುದ್ಧ ದೂರು ನೀಡಿದ್ದೇಕೆ? ಬೈಲಾ ತಿದ್ದುಪಡಿ ಮೂಲಕ ಜಿಲ್ಲಾಧ್ಯಕ್ಷರ ಅಧಿಕಾರ ಕೇಂದ್ರೀಕರಣಗೊಳಿಸುತ್ತಿರುವುದೇಕೆ? ನ್ಯಾಯಬದ್ಧವಾಗಿ ಪ್ರಶ್ನಿಸಿದವರ ವಿರುದ್ಧ ನೋಟಿಸ್ ನೀಡಿ ವಜಾಗೊಳಿಸುತ್ತಿರುವುದೇಕೆ? ತಾವು ಜಿಲ್ಲಾ ಕಸಾಪಗೆ ನೇರವಾಗಿ ಚುನಾವಣೆಯಿಂದ ಅಧಿಕಾರ ಪಡೆದವರಾಗಿದ್ದರೂ ಈಗ ಹಿಂಬಾಗಿಲಿನಿಂದ ಅಧ್ಯಕ್ಷ ಸ್ಥಾನ ಪಡೆಯಲು ಪ್ರಯತ್ನಿಸುತ್ತಿರುವುದೇಕೆ ಎಂದು ಪ್ರಶ್ನಿಸಿದರು.
ಮಹೇಶ್ ಜೋಶಿಯನ್ನು ಇಳಿಸಿ ಕಸಾಪ ಉಳಿಸಿ ಅಂತಕ್ಕಂಥ ಅಭಿಯಾನ ನಾಡಿನಾದ್ಯಂತ ಎಲ್ಲ ಹಿರಿಯ ಸಾಹಿತಿಗಳ, ಪ್ರಗತಿಪರ ಚಿಂತಕರ, ಪ್ರಗತಿಪರ ಹೋರಾಟಗಾರರ, ಕನ್ನಡಪರ ಸಂಘಟನೆಗಳ ಸಂಘಟಕರ ಒಂದು ಮಾರ್ಗದರ್ಶನದಲ್ಲಿ ಈಗಾಗಲೇ ಬೆಂಗಳೂರಿನಲ್ಲಿ ನಡೆದಿದೆ, ಗಾಂಧಿ ಭವನದಲ್ಲಿ. ಆನಂತರ ವಿಭಾಗವಾರು ಸಭೆಗಳನ್ನು ಮಾಡಿ ಜಾಗೃತಿ ಮೂಡಿಸಬೇಕು ಎಲ್ಲ ಕನ್ನಡ ಮನಸ್ಸುಗಳಿಗೆ ಅಂಥೇಳಿ ತೀರ್ಮಾನ ಮಾಡಿ ನಾವೆಲ್ಲರೂ ಕೂಡ ಹಿರಿಯರ ಮಾರ್ಗದರ್ಶನದಲ್ಲಿ ಮೈಸೂರು ವಿಭಾಗ ಮಟ್ಟದ ಜಾಗೃತಿ ಸಮಾವೇಶವನ್ನು ನಾಳೆ ಹದಿನೇಳನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಂಡ್ಯ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಒಂದು ಸಭಾಂಗಣದಲ್ಲಿ, ಏನು ಆಡಿಟೋರಿಯಂ ಇದೆ, ಕಲಾಮಂದಿರದಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಒಂದು ಜಾಗೃತಿ ಪ್ರತಿಭಟನಾ ಸಮಾವೇಶವನ್ನು ಮಾಡ್ತಾ ಇದ್ದೇವೆ. ಇವತ್ತು ನಮ್ಮೆಲ್ಲರ ಗುರುಗಳಿರ್ಬೋದು, ಎಚ್ ಎಸ್ ಮುದ್ದೇಗೌಡರು ಒಂದು ಬಾರಿ ಕಸಾಪ ಅಧ್ಯಕ್ಷರಾಗಿದ್ದವರು, ಎರಡು ಬಾರಿ ಸೋಲನ್ನು ಉಂಡಿರ್ತಕ್ಕಂಥವರು. ಇವತ್ತು ಕನ್ನಡದ ಮನಸ್ಥಿತಿಯನ್ನು ಮಂಡ್ಯ ಜಿಲ್ಲೆಗೆ ಆತ ಮಾಡಿರ್ತಕ್ಕಂಥದ್ದನ್ನೇ ಮರೆತು ಮಾರನೇ ದಿನಕ್ಕೆ ಸಮ್ಮೇಳನದ ಯಶಸ್ಸಿಗೆ ಹಗಲು ರಾತ್ರಿ ದುಡಿದಂಥ ಮೀರಾ ಶಿವಲಿಂಗಯ್ಯನವರು ಮತ್ತು ಅವರ ತಂಡವನ್ನು ವಜಾ ಮಾಡಿದಂಥದ್ದನ್ನು ನಿಮ್ಮ ಕೈಲಿ ಕೊಟ್ಟಿದ್ದೀವಿ, ಅದನ್ನು ಮಾರನೇ ದಿನನೇ ರದ್ದು ಮಾಡ್ತಾನೆ. ಅದನ್ನು ಬೆಂಬಲಿಸಿ ಎಲ್ಲ ಹೋರಾಟಗಾರರು ತಪ್ಪು ಮಾಡಿದ್ದಾರೆ ಅಂತೇಳಿ ಅವ್ರ ವಿರುದ್ಧ ಕ್ರಮ ವಹಿಸಬೇಕು ಅಂತೇಳಿ ಪತ್ರ ಬರೀತಾರೆ ಮುದ್ದೇಗೌಡರು ಅಂತಂದರೆ, ಇವರು ಮಂಡ್ಯ ಜಿಲ್ಲೆಯ ನಾಗರಿಕರೇ ಅಥವಾ ನಾಗರಿಕರ ಬಗ್ಗೆ ಅಭಿಮಾನ ಇದೆಯಾ? ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನದ ಬಗ್ಗೆ ನಾವೆಲ್ಲರೂ ದುಡ್ದಿರ್ತಕ್ಕಂಥದ್ದು ಮುದ್ದೇಗೌಡರಿಗೆ ಗೊತ್ತೇ ಇಲ್ವೇ?
ಸಂಘಟನಾ ವಾಗ್ಮಿ ಮಂಜು ಮಾತನಾಡಿ, ಮಹೇಶ್ ಜೋಶಿ ಅವಶ್ಯಕತೆ ಮತ್ತು ಆಡಳಿತ ದೃಷ್ಟಿಯಿಂದ ಬೈಲಾ ತಿದ್ದುಪಡಿ ಮಾಡುತ್ತಿರುವುದಾಗಿ ಹೇಳಿದ್ದು, ಕಸಾಪದ ನೂರ ಎಂಟು ವರ್ಷ ಇತಿಹಾಸದಲ್ಲಿ ಇದುವರೆಗೂ ಆರು ಬಾರಿ ಬೈಲಾ ತಿದ್ದುಪಡಿಯಾಗಿದ್ದರೆ ತಾವು ಅಧಿಕಾರ ವಹಿಸಿಕೊಂಡು ಮೂರು ವರ್ಷದಲ್ಲಿ ಮೂರನೇ ಬಾರಿ ತಿದ್ದುಪಡಿ ಮಾಡುತ್ತಿರುವುದು ಎಷ್ಟು ಸರಿ? ಶ್ರೀಕಂಠೇಗೌಡರು ಜಿಲ್ಲಾ ಕಸಾಪ ಗೌರವ ಕಾರ್ಯದರ್ಶಿಯಾಗಿ, ಕೋಶಾಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸಿದ್ದು, ಅವರಿಂದ ರಾಜಕೀಯ ಹೇಗೆ ಬರೆಯುತ್ತದೆ ಎಂದು ಪ್ರಶ್ನಿಸಿದರು.
ಕಸಾಪ ಬೈಲಾ ತಿದ್ದುಪಡಿ ನಿರಂತರವಾಗಿ ನಡೀತಿರ್ತದೆ, ಆಗಾಗ ಅವಶ್ಯಕತೆ ಮತ್ತು ಪರಿಷತ್ತಿನ ಆಡಳಿತ ದೃಷ್ಟಿಯಿಂದ ಜಿಲ್ಲಾ ತಿದ್ದುಪಡಿ ಮಾಡ್ತೀವಿ ಅಂತ ಹೇಳ್ತಾರೆ ಅವರು. ಅಲ್ಲ, ನಾವು ಮಾಡಬೇಡಿ ಅಂತ ಹೇಳುದಿಲ್ಲ, ಬೈಲಾ ಇದೆ, ಮಾಡಿ. ನೂರೆಂಟು ವರ್ಷದಲ್ಲಿ ಕೇವಲ ಆರು ಬಾರಿ ಮಾತ್ರ ಆಗಿರೋದು ತಿದ್ದುಪಡಿ ಸ್ವಾಮಿ. ನೀವು ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಯಿತು, ಜನ ಜನಾದೇಶ ಕೊಟ್ಟು ನಿಮಗೆ ಅಜೀವ ಸದಸ್ಯರು. ಇದು ಮೂರನೇದೋ ನಾಲ್ಕನೇದು ತಿದ್ದುಪಡಿ ಮಾಡಕ್ಕೆ ಹೋಗಿದ್ರಲ್ಲ, ಯಾಕೆ? ಇದು ನಿಮ್ಮ ತಗೊ ತೊಗಲಕ್ಕೆ ಸಂಸ್ಕೃತಿ ಅಲ್ವೇ? ಇದನ್ನು ಕೇಳಬಾರ್ದ್ವೇ? ಪ್ರಜಾಪ್ರಭುತ್ವ ನಮಗೆಲ್ಲರಿಗೂ ನಂಬಿಕೆ ಇದೆ ಅಲ್ವಾ? ನೀವು ಕೂಡ ಪ್ರಜಾಪ್ರಭುತ್ವದ ಅಡಿಯಲ್ಲಿ ತಾನೇ ಆಯ್ಕೆ ಆಗಿರೋದು. ನೀವು ಯಾಕೆ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು, ಆದರ್ಶಗಳನ್ನ ಯಾಕೆ ಕತ್ತಿಸುತ್ತಾ ಇದ್ದೀರಿ? ಇದನ್ನು ನಾವು ಕೇಳುವ ಕೇಳಬಾರ್ದ ಇದನ್ನ? ಕಸಾಪದಲ್ಲಿ ರಾಜಕೀಯ ಬಿಟ್ಟು ಚರ್ಚೆಗೆ ಬನ್ನಿ ಅಂತೇಳಿ ಮಾನ್ಯ ಎರಡು ಬಾರಿ ಪದವೀಧರ ಕ್ಷೇತ್ರದ ಶಾಸಕರಾದಂತಹ ಮಾನ್ಯ ಶ್ರೀಕಂಠೇಗೌಡರನ್ನ ಆಹ್ವಾನ ಕೊಡ್ತಾರೆ ಅಲ್ಲ ಸ್ವಾಮಿಯವರು, ಎಷ್ಟರ ಮಟ್ಟಿಗೆ ಸರಿ? ಅವ್ರಿಗೂ ಕೂಡ ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿರುವಂಥವ್ರೆ, ಅಧ್ಯಾಪಕರಾಗಿ, ಶಿಕ್ಷಕರಾಗಿ, ಹಿರಿಯರಾಗಿ, ಪ್ರಾಂಶುಪಾಲರಾಗಿ, ಅಷ್ಟೇ ಯಾಕೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಯಾಗಿ, ಕೋಶಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಜೊತೆಗೆ ಅಜೀವ ಸದಸ್ಯರು. ಅವ್ರನ್ನ ನೀವು ಆಹ್ವಾನ ಮಾಡ್ತಿರಲ್ಲ, ನೀವು ರಾಜಕಾರಣ ಮಾಡಕ್ಕೆ ಬಂದಿದ್ರು ಇಲ್ಲ ಸಾಹಿತ್ಯ ಪರಿಷತ್ ಕೆಲಸ ಮಾಡಕ್ಕೆ ಬಂದಿದ್ದೀರೋ?
ಗೋಷ್ಠಿಯಲ್ಲಿ ಸುಂಡಹಳ್ಳಿ ಮಹೇಶ್, ಉಮಾಕಾಂತ್, ಕುಮಾರ್, ಅಭಿನಂದನ್ ಇದ್ದರು.